Welcome to my YouTube channel. ಬನ್ನಿ ಗೆಳೆಯರೆ, ಒಂದು ಟ್ರ್ಯಾಕ್ಟ್ರು, ಒಂದು ಎರಡು ಗಾಲಿ ಟೇಲರು ಮಾರಾಟಕ್ಕಿದೆ. ಅಂದ್ರೆ ಕೊಡೋದೈತಿ ಟ್ರ್ಯಾಕ್ಟ್ರು ಟೇಲರು. ನಿಮ್ಗೆ ಈ ವಿಡಿಯೋದಾಗ ಅವತ್ರ ಮಾಡಲ, ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ ಆ್ಯಂಡ್ ಅವತ್ರ ಕಂಡೀಷನ, ಪೇಪರ್ಸ್ ಅದಾವಿಲ್ಲೋ, ಹುಡ್ಡ ಐತಿಲ್ಲೋ, ಬಂಪರ್ ಐತಿಲ್ಲೋ, ಟೈರ್ ಅದಾವಿಲ್ಲೋ, ಕಂಡೀಷನ್ ಐತಿಲ್ಲೋ, ಮಿಷನ್ ಸರ್ವಿಸಿಂಗ್ ಮಾಡ್ಸ್ಯಾರಿಲ್ಲೋ, ಪೇಪರ್ಸ್ ಅದಾವಿಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ನಿಮ್ಗೆ ತಿಳಿಸಿಕೊಡ್ತೀನಿ. ನಮ್ಮದು ಒಂದು ನಿಮ್ಗೆ ಸಣ್ಣ ರಿಕ್ವೆಸ್ಟ ಏನಪ್ಪ ಅಂದ್ರೆ, ನಮ್ಮ ವಿಡಿಯೋ ಯಾರೇ ಯೂಟ್ಯೂಬೇ ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಫೇಸ್ಬುಕ್ ಪೇಜ್ನ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಅಲ್ಲಿ ಕೂಡ ಶೇರ್ ಮಾಡ್ಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದು Mahindra Arjun Ultra triple five D I second hand tractor ಮತ್ತು ಎರಡು ಗಾಲಿ ಟೇಲರು ಅಷ್ಟ ಎರಡು ಐಟಮ್ಸ್ ಮಾರಾಟಕ್ಕಿವೆ. ಟ್ರ್ಯಾಕ್ಟರ್ ಮಾಡಲ್ ಎರಡು ಸಾವಿರದ ಇಪ್ಪತ್ತು ಐತಿ, ಟೇಲರ್ ಎರಡು ಸಾವಿರದ ಹನ್ನೊಂದು ಐತಿ. ಲೊಕೇಶನ್ Raibag, ಬೆಳಗಾವಿ ಜಿಲ್ಲಾ, Karnataka passing. Tractor with trailer Karnataka passing ಅದಾವ. ಪೇಪರ್ಸ್ ಟ್ರ್ಯಾಕ್ಟರ್ದು ಅದಾವ ಅಂತ ಹೇಳ್ಯಾರ ಗೆಳೆಯರ. ಟ್ರ್ಯಾಕ್ಟರ್ಕ ಮೀಡಿಯಮ್ದಾಗ ಗುಡ್ಡ ಐತಿ, ಮೀಡಿಯಮ್ದಾಗ ಸೌಂಡ್ ಸಿಸ್ಟಮ್ ಐತಿ. ಟ್ರ್ಯಾಕ್ಟ್ರು ಟೇಲರ್ ಕೂಡಿ ಯಾರು ತೊಗೊಳೋದ್ರ ತೊಗೋಬೋದು. ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಅಂದ್ರೆ ರೊಕ್ಕದ ವ್ಯವಹಾರ ಆಕೈತಿ ಮತ್ತು ಅದ್ರಾಗ ಸಾಕಷ್ಟು ಮೋಸ ಕೂಡ ಆಗತೈತಿ. ಮತ್ತು ನಿಮಗೂ ಇಂಥವು second hand tractor, trailer, trailer ಅಷ್ಟ ಟ್ರ್ಯಾಕ್ಟ್ರು, ಜಾಳ್ಗಿ ಟೇಲರು, ಜೆ ಸಿ ಬಿ, ಹಾರ್ವೆಸ್ಟರು, ರಾಶಿ ಮಿಷನು ಇಂಥವು ಸೆಕೆಂಡ್ ಹ್ಯಾಂಡ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ವಿಡಿಯೋ ಹಾಕ್ತೀವಿ. ನೀವು ಖುದ್ದಾಗಿ ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರ, ಟ್ರ್ಯಾಕ್ಟರ್ದು ಟೈರ್ ಕಂಡೀಷನ್ ಅದಾವ, ಟೇಲರ್ದು ಜೀರೋ ಪರ್ಸೆಂಟ್ ಟೈರ್ ಅದಾವ ಮತ್ತು ಟೇಲರ್ಕ ಪಾಟ ಅದಾವ. ಟೇಲರ್ ಎಲ್ಲೂ ಫ್ರ್ಯಾಕ್ಚರ್ ಆಗಿಲ್ಲ, ಟ್ರ್ಯಾಕ್ಟರ್ ಕೂಡ ಒಳ್ಳೆ ಕಂಡೀಷನ್ ಐತಿ. ಇವೆರಡು ಥರದ್ದು ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಎಂಟು ಲಕ್ಷ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕ್ಕೈತಿ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೋಬೋದು. ನೀವು ತೊಗೋದ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳೋರಿದ್ರೆ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗೆ ಅದರ ಯೂಸ್ ಆಗಲಿ. ಈ ಚಾನೆಲ್ದಾಗ ಇಂಥವು ಕಡಿಮೆ ರೇಟಿನ ವಾಹನಗಳ ವಿಡಿಯೋಗಳು ಹಾಕ್ತೀವಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.